ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾವು ನಿನ್ನೆಯ ಅನುಬಂಧ ಅವಾರ್ಡ್ಸ್ನಲ್ಲಿ ಯಾವ್ಯಾವ ಸೀರಿಯಲ್ಗೆ ಎಷ್ಟು ಅವಾರ್ಡ್ ಸಿಕ್ಕಿದೆ, ಹಾಗೆಯೇ ಯಾವ ಯಾವ ನಟರಿ ನಟ ನಟಿಯರಿಗೆ ಯಾವ್ಯಾವ ಅವಾರ್ಡ್ಗಳು ಸಿಕ್ಕಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ತಪ್ಪದೇ ವಿಡಿಯೋಕ್ಕೆ ಬಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ರಾಮಾಚಾರಿ ಸೀರಿಯಲ್ನ ಜಾನಕಿ ಹಾಗೆಯೇ ಶ್ರೀಗೌರಿ ಸೀರಿಯಲ್ನ ಮಂಗಳಮ್ಮ ಅವರಿಗೆ ಮನೆ ಮೆಚ್ಚಿದ ಅಮ್ಮ ಅವಾರ್ಡ್ಸ್ ಸಿಕ್ಕಿದೆ. ಇನ್ನು ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ಕೀರ್ತಿ ಅವರಿಗೆ ಜನ ಮೆಚ್ಚಿದ ಸ್ಟೈಲ್ ಐಕಾನ್ ಅವಾರ್ಡ್ ಸಿಕ್ಕಿದೆ. ಇನ್ನು ನಿನಗಾಗಿ ಸೀರಿಯಲ್ನ ಬಾಲ ಅವರಿಗೆ ಮನೆ ಮೆಚ್ಚಿದ ವಿದೂಷಕ ಅವಾರ್ಡ್ ಸಿಕ್ಕಿದೆ. ಇನ್ನು ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ಕಾವೇರಿ ಅವರಿಗೆ ಜನಮೆಚ್ಚಿದ ಮಂಥರೆ ಅವಾರ್ಡ್ಸ್ ಸಿಕ್ಕಿದೆ. ಇನ್ನು ರಾಮಾಚಾರಿ ಸೀರಿಯಲ್ನ ಚಾರು ಹಾಗೂ ರಾಮಾಚಾರಿಗೆ ಡಿಜಿಟಲ್ ಜೋಡಿ ಅವಾರ್ಡ್ ಸಿಕ್ಕಿದೆ. ಇನ್ನು ಕರಿಮಣಿ ಸೀರಿಯಲ್ನ ಭರತ್ ಅವರಿಗೆ ಜನಮೆಚ್ಚಿದ ಸಹೋದರ ಅವಾರ್ಡ್ಸ್ ಸಿಕ್ಕಿದೆ. ಇನ್ನು ನಿನಗಾಗಿ ಸೀರಿಯಲ್ನ ಜೀವ ಅವರಿಗೆ ಮನೆ ಮೆಚ್ಚಿದ ಅಪ್ಪ ಅವಾರ್ಡ್ಸ್ ಸಿಕ್ಕಿದೆ. ಇನ್ನು ಕರಿಮಣಿ ಸೀರಿಯಲ್ ಕರ್ಣ ಅವರಿಗೆ ಜನಮೆಚ್ಚಿದ ಹೊಸ ಪರಿಚಯ ಅವಾರ್ಡ್ಸ್ ಸಿಕ್ಕಿದೆ. ಇನ್ನು ಭಾಗ್ಯಲಕ್ಷ್ಮಿ ಸೀರಿಯಲ್ನ ಭಾಗ್ಯ ಅವರಿಗೆ ಮನೆ ಮೆಚ್ಚಿದ ಸೊಸೆ ಅವಾರ್ಡ್ಸ್ ಸಿಕ್ಕಿದೆ. ಇನ್ನು ಉತ್ತಮ ಕತೆ ಹಾಗೂ ಚಿತ್ರಕಥೆ ಅವಾರ್ಡ್ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ವಿಶಾಲ ರಾಜ್ ಅವರಿಗೆ ಸಿಕ್ಕಿದೆ. ಇನ್ನು ಬಿಗ್ ಬಾಸ್ ಖ್ಯಾತಿಯ ನಟ ಕಾರ್ತಿಕ್ ಅವರಿಗೆ ಜನಮೆಚ್ಚಿದ ಎಂಟರ್ಟೈನರ್ ಅವಾರ್ಡ್ ಸಿಕ್ಕಿದೆ. ಇನ್ನು ಉತ್ತಮ ಸಂಕಲನ ಅವಾರ್ಡ್ ಕರಿಮಣಿ ಸೀರಿಯಲ್ನ ರಾಜು ಆರ್ಯನ್ ಹಾಗೆಯೇ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ಮಲ್ಲೇಶ್ ಅವರಿಗೆ ಸಿಕ್ಕಿದೆ. ಇನ್ನು ಲಕ್ಷ್ಮೀ ಬಾರಮ್ಮ ಸೀರಿಯಲ್ ವೈಷ್ಣವ್ ಅವರಿಗೆ ಮನೆ ಮೆಚ್ಚಿದ ಅಳಿಯ ಅವಾರ್ಡ್ಸ್ ಸಿಕ್ಕಿದೆ. ಇನ್ನು ಉತ್ತಮ ಛಾಯಾಗ್ರಹಣ ಅವಾರ್ಡ್ ನಿನಗಾಗಿ ಸೀರಿಯಲ್ನ ಜೀವನ್ ಅವರಿಗೆ ಸಿಕ್ಕಿದೆ. ಇನ್ನು ಶ್ರೀ ವಿದ್ಯಾ ಶಂಕರಾನಂದ ಸರಸ್ವತಿ ಸ್ವಾಮೀಜಿ ಅವರಿಗೆ ಉತ್ತಮ ಧಾರ್ಮಿಕ ದರ್ಶನ ಅವಾರ್ಡ್ಸ್ ಸಿಕ್ಕಿದೆ. ಇನ್ನು ಭಾಗ್ಯಲಕ್ಷ್ಮಿ ಸೀರಿಯಲ್ಗೆ ಬೆಸ್ಟ್ ರೇಟೆಡ್ ಫಿಕ್ಷನ್ ಅವಾರ್ಡ್ ಸಿಕ್ಕಿದೆ.